ನಾನು ನಿಮ್ಮ ಮುಖಾಂತರ ಭಾರತೀಯ ಜನತಾ ಪಕ್ಷದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯದ ನಾಯಕರಾದಂಥ ಸಿ ಟಿ ರವಿಯವರ ಹತ್ರ ಕೇಳೋದು ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಕಪ್ಪ ತೊಗೊಳ್ಲಿಕ್ಕೆ ಬಂದಿದ್ದರೆ ಇದಕ್ಕಿಂತ ಮುಂಚೆ ನೀವು ಸರ್ಕಾರದಲ್ಲಿದ್ದರಲ್ಲ ಆವಾಗ ಇದ್ರಲ್ಲ ಯಾರೆಲ್ಲ ಅಬ್ಸರ್ವರ್ಸು ಪ್ರಧಾನ ಕಾರ್ಯದರ್ಶಿಗಳು ಅವ್ರೇನು ತೊಗೊಂಡು ಇದ್ರು ಹಾಗಾದರೆ ಈಗ ಅವರ ಮನಸ್ಥಿತಿ ಏನಿದೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕಪ್ಪ ಕೊಡಬೇಕಾಗಿಲ್ಲ ಕಾಂಗ್ರೆಸ್ ಪಕ್ಷ ನೂರಾರು ವರ್ಷಗಳ ಇತಿಹಾಸಗಳು ಉಳ್ಳಂಥ ಪಕ್ಷ ಇವತ್ತು ಒಂದು ಮಾಧ್ಯಮದ ಮುಖಾಂತರ ಮಾಧ್ಯಮ ಮಿತ್ರ ನಾನು ಕೇಳ್ಕೊಳ್ತಾ ಇರೋದು ಸುಮಾರು ನೂರ ಮೂವತ್ತೈದು ಮೂವತ್ತೇಳು ವರ್ಷದ ಪಕ್ಷದ ಆಸ್ತಿ ಎಷ್ಟಿದೆ ಅದರ ನಾಯಕರದ್ದು ಎಷ್ಟಿದೆ ಮೊನ್ನೆ ಮೊನ್ನೆ ಬಂದಂಥ ಭಾರತೀಯ ಜನತಾ ಪಕ್ಷದವರದ್ದು ಆಸ್ತಿ ಎಷ್ಟಿದೆ ಅವರ ಇವತ್ತು ಇದ್ದಂಥದ್ದು ಎಷ್ಟೆಷ್ಟು ಆಸ್ತಿಗಳನ್ನು ಅವರು ಮಾಡಿದ್ದಾರೆ ಅವರು ಎಲ್ಲಿಂದ ಮಾಡಿದ್ರು ಅವ್ರದ್ದು ಯಾವ ಕಂಪನಿಯ ಹೊಗೆ ಅವ್ರ ಹತ್ರ ಹೋಗ್ತಾ ಇತ್ತು ಅನ್ನೋದನ್ನು ಅವ್ರು ಹೇಳಬೇಕು ಈಗ ಅವರ ನಾಯಕರುಗಳದ್ದು ಒಂದು ಐದು ಹತ್ತು ವರ್ಷಗಳ ಹಿಂದೆ ಏನೆಲ್ಲ ಇದ್ದರು ಸರ್ಕಾರ ನಡೆಸಿದ ಮೇಲೆ ಅವರು ಏನಾಗಿದ್ದರು ಅನ್ನೋದನ್ನು ನೋಡಿ ಸಿ ಟಿ ರವಿ ಅವರು ಹೇಳಿದ್ರು ಇದಕ್ಕೆ ನಾವು ಉತ್ತರವನ್ನು ಹೇಳ್ಬೋದು ಅವರ ಮನಸ್ಥಿತಿ ಏನಿದೆ ಅಂತೇಳಿ ಅವ್ರನ್ನೇ ಕೇಳಬೇಕೇ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಕಪ್ಪವನ್ನು ಕೊಡಬೇಕಾಗಿಲ್ಲ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಪಕ್ಷ ಕಾರ್ಯಕರ್ತರಿಗೆ ಕಟ್ಟಿರುವಂಥ ಪಕ್ಷದಿಂದ ಬಂದಿರುವಂಥದ್ದು ಇವತ್ತು ಸುರ್ಜೇವಾಲ್ರವರು ಒಬ್ಬ ಎಣ್ಣೆಸ್ವೈನಿಂದ ಬಂದಂಥವರು ರಾಜ್ಯದ ಯುವಕ ಅಖಿಲ ಭಾರತ ಯುವ ಕಾಂಗ್ರೆಸ್ ಐನಲ್ಲಿ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಆದಂಥವರು ಅವರು ಸರಕಾರವನ್ನು ಸುಮಾರು ಏಳು ಎಂಟು ವರ್ಷಗಳಿಂದ ಇಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥರು ಈ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಬಹುಶಃ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟಂಥವರು ಇವತ್ತು ಪಕ್ಷದಲ್ಲ ನಾಯಕರುಗಳು ಏನಾದರೂ ಅವರ ಅಹವಾಲುಗಳನ್ನು ಹೇಳ್ಕೊಳ್ಬೇಕು ವರಿಷ್ಠ ಮಂಡಳಿ ಬೇಕು ಅನ್ನೋ ಉದ್ದೇಶದಿಂದ ಅವರು ಬಂದಿದ್ದಾರೆ ಹೊರತು ಯಾವುದೇ ಕಪ್ಪ ತಗೊಂಡು ಹೋಗಲಿಕ್ಕೆ ಅಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದೆ ಅಲ್ಲ ಈಗಾಗಲೇ ಯಾರು ಏನು ಹೇಳಿದ್ದಾರೆ ಹೇಳಿ ಬಹಳ ಮುಖ್ಯವಾಗಿ ಅಖಿಲ ಭಾರತ ಕಾಂಗ್ರೆಸ್ ಇನ್ನ ಪಕ್ಷದ ಅಧ್ಯಕ್ಷರು ಏನು ಹೇಳಿದ್ದಾರೆ ಅನ್ನೋದು ಬಹಳ ಮುಖ್ಯ ಈಗ ಏನಾಗ್ತದೆ ಅಂತ ಹೇಳಿದಾಗ ಪತ್ರಿಕಾ ಈಗ ನನ್ನನ್ನು ಕರೆದಿದ್ದೀರಾ ಪತ್ರಿಕೆಯಲ್ಲಿ ಕೇಳಿದ್ದೀರ ಯಾರ್ದು ಅದ್ರ ಬಗ್ಗೆ ಒಂದು ನಾನು ಹೇಳಬೇಕು ಅಂತ ಹೇಳ್ತೀರ ನಾನು ಹೇಳ್ತೀನಿ ಅದನ್ನು ಮುಂದೋಗ್ತಾ ಇರ್ತದೆ ಹಾಗಾಗಿ ಹೊರತು ಯಾವ ಕ್ರಾಂತಿಯೂ ಆಗೋದಿಲ್ಲ ಯಾವ ವಾಂತಿಯೂ ಆಗೋದಿಲ್ಲ ಕಾಂಗ್ರೆಸ್ ಪಕ್ಷ ಫಲಿಷ್ಠವಾಗಿದೆ ಅದರ ವರಿಷ್ಠ ಮಂಡಳಿ ಇದೆ ಅದು ನಿರ್ಧಾರವನ್ನು ಅದು ತೆಗೆದುಕೊಳ್ತಾ ಇದೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಅಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಏನಾಗುತ್ತೆ ಅಂತ ಹೇಳಿದಾಗ ಜನಪ್ರತಿನಿಧಿಗಳ ಹತ್ರ ಮಾಧ್ಯಮದವರು ಕೇಳಿದಾಗ ಅದಕ್ಕೊಂದು ಅವರು ರಿಯಾಕ್ಟ್ ಮಾಡ್ತಾರೆ ಈಗ ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳಿದಾಗ ಅವ್ರು ಮಾಡಿರ್ತಾರೆ ಹೊರತು ಈಗ ಒಬ್ಬ ಶಾಸಕರು ಹೇಳಿದ್ರು ಒಬ್ಬ ಮನ್ ಮಂಜುನಾಥ್ ಭಂಡಾರಿ ಹೇಳಿದ್ರು ಒಬ್ಬ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಿದ ಕೂಡ ಯಾವುದೇ ಬದಲಾವಣೆಗಳು ಆಗೋದಿಲ್ಲ ಅದು ಅವರವರ ವೈಯಕ್ತಿಕವಾದಂಥ ಬದಲಾವಣೆಗಳಾಗೋ ಹೇಳಿ ಹೇಳಿಕೆಗಳು ಇರ್ತದೆ ಆದರೆ ಬದಲಾವಣೆ ಆಗಬೇಕು ಅಂತ ಹೇಳಿದಾಗ ಅಖಿಲ ಭಾರತ ಮಟ್ಟದಲ್ಲಿ ಅದರ ನಿರ್ಧಾರವನ್ನು ತೆಗೆದುಕೊಳ್ಳೋದೆ ಹೊರತು ಯಾವುದೇ ಒಬ್ಬ ಇಬ್ಬರ ನಾಯಕರುಗಳಿಂದ ಅಲ್ಲ ಅಲ್ಲ ಟ್ರೆಂಡ್ ಅಂತ ಹೇಳಿದ್ರೆ ಅವರು ಸತ್ಯ ಹೇಳಿದ್ರು ಅದರಲ್ಲಿ ತಪ್ಪೇನಿದೆ ಅದರಲ್ಲಿ ಇವತ್ತು ಪ್ರಿಯಾಂಕಾ ಖರ್ಗೆ ಹೇಳೋದು ನೂರಕ್ಕೆ ನೂರು ಸತ್ಯ ಇದೆ ಇವತ್ತು ಯಾಕಾಗಬಾರ್ದು ಅವರು ಏನಾದರೂ ಟೀಕೆ ಮಾಡಿದಾಗ ಅದು ನ್ಯೂಸ್ ಆಗಬಾರ್ದು ಆಗಲ್ಲ ಈಗ ನಾವುಗಳು ನಮ್ಮ ನಾಯಕರುಗಳು ಏನಾದರೂ ಟೀಕೆ ಮಾಡಿದ್ರೆ ಅದು ನ್ಯೂಸ್ ಆಗುತ್ತಾ ಅದು ಬ್ಯಾನ್ ಮಾಡಬೇಕಂದ್ರೆ ಬ್ಯಾನ್ ಮಾಡಲೇಬೇಕು ಅದರಲ್ಲಿ ಏನಿದೆ ಯಾವುದಾದ್ರೂ ಏನಂತ ಸಂವಿಧಾನಕ್ಕಿಂತ ದೊಡ್ಡದೇನಿಲ್ಲಲ್ಲ ಅವತ್ತು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೆ ಅವತ್ತು ಇವತ್ತು ಅದನ್ನು ಹೇಳ್ತಾ ಇದ್ದೀವಿ ಅದರಲ್ಲಿ ಏನು ತಪ್ಪೇನಿಲ್ಲ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿಮರ್ಶೆ ಮಾಡ್ತೇವೆ ಅದನ್ನು ಮಾಡಿದ್ರಲ್ಲಿ ಏನು ತಪ್ಪಿಲ್ಲ ಯಾವುದನ್ನೇ ಆಗಿರ್ಬೋದು ಯಾವಾಗ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನಿಸುತ್ತೆ ಅವರಿಗೆ ಯಾವಾಗ ಕೆಲವು ಕಾನೂನುಗಳನ್ನು ಬದಲಾವಣೆ ಮಾಡಬೇಕು ಅಥವಾ ಯಾವ ದಬ್ಬಾಳಿಕೆಯನ್ನು ಮಾಡಬೇಕು ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಯಾರಾದರೂ ಹೇಳಿಕೆ ಮಾಡಿದಾಗ ಅದನ್ನು ಪುನರ್ ಮಾಡಲೇಬೇಕಲ್ಲ ಮಾಡಲೇಬೇಕಲ್ಲಾದ್ರೂ ಅದರಲ್ಲಿ ತಪ್ಪೇನಿಲ್ಲ ಅದರಲ್ಲಿ